ಸ್ವತಃ ಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥದ್ದು. ಏನು ಮಾಡಿದ್ರೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ಇವಾಗಿನ ಕಾಲಕ್ಕೆ ಯಾವಾಗಿನ ಕಾಲಕ್ಕೂ ದುಡ್ಡು ಅನ್ನೋದು ತುಂಬಾ ಮುಖ್ಯ. 4 ಗುರುವಾರ ಮಾಡ್ಬೋದು ಅಥವಾ ಒಂದೇ ಗುರುವಾರನಾದ್ರೂ ತಪ್ಪದೆ ಈ ನೈವೇದ್ಯವನ್ನ ಮಾಡಿ, ಇದರಿಂದ ಅರ್ಚನೆಯನ್ನ ಮಾಡಿ ಎಲ್ಲಾ ದೋಷಗಳಿಂದ ಶಾಪಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬೇಕು ಅನ್ನೋದು ಪ್ರಾರ್ಥನೆ ಮಾಡ್ಕೊಳ್ಬೇಕು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾರ್ಗಶಿರ ಮಾಸದಲ್ಲಿ ನಾನಿರ್ತೀನಿ ಅಂತ ಸ್ವತಃ ಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂಥದ್ದು. ಮಾಸಾನ ಮಾರ್ಗಶೀರ್ಷೋಹಂ ಅಂತ ಹೇಳಿದ್ದಾರೆ. ಅಂದ್ರೆ ಅಷ್ಟು ಶ್ರೇಷ್ಠವಾದ ಮಾಸ ಇದು. ಸಾಕ್ಷಾತ್ ನಾರಾಯಣ ಈ ಮಾಸದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಈ ಮಾಸದಲ್ಲಿ ಷಷ್ಠಿ ಬರ್ತಕ್ಕಂಥದ್ದು, ವೈಕುಂಠ ಏಕಾದಶಿ ಬರ್ತಕ್ಕಂಥದ್ದು, ಜೊತೆಗೆ ಹನುಮಂತನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಯಾರಿಗೆಲ್ಲ ಋತು ಸಂಬಂಧ ಕಾಯಿಲೆಗಳಿರುತ್ತೋ ಅಥವಾ ಜ್ಞಾನ ಇರೋದಿಲ್ವೋ, ಯಾವ ಸಂದರ್ಭದಲ್ಲಿ ಏನ್ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಯಾರತ್ರ ಮಾತಾಡ್ಬೇಕು, ಹೇಗ್ ನಡ್ಕೊಳ್ಬೇಕು, ಏನ್ ಮಾಡಿದ್ರೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ, ಕೆಲ್ಸಗಳು ಸಿಗುತ್ತೆ, ಏನ್ ಮಾಡಿದ್ರೆ ಏನ್ ಮಾತಾಡಿದ್ರೆ ಜಗಳಗಳು ಆಗೋದಿಲ್ಲ, ಇದಕ್ಕೆಲ್ಲ ನಮ್ಗೆ ಜ್ಞಾನ ಬೇಕು. ಸೊ ಎಂತಹ ಮಾತುಗಳನ್ನ ಆಡ್ಬೇಕು, ಹೃದಯಕ್ಕೆ ಹತ್ತಿರವಾದಂತಹ ಪ್ರೀತಿಯಂತಹ ಮಾತುಗಳನ್ನ ಆಡ್ಬೇಕು, ಕಟು ಭಾಷೆ ಬಳಸಬಾರ್ದು, ಯಾರನ್ನ ನಿಂದಿಸಬಾರ್ದು, ಸುಮ್ನೆ ಬೈದು ಬೇಜಾರ್ ಮಾಡ್ಕೊಂಡು ಕೋಪ ಮಾಡ್ಕೊಳ್ಳೋದು ಎಷ್ಟೋ ಜನ ಇರ್ತಾರೆ. ಈ ತರ ಮಾಡ್ಬಾರ್ದಿತ್ತು ಅಂತಾನು ಆಮೇಲೆ ಅನ್ಕೊಳ್ತಾರೆ. ಇದೆಲ್ಲದಕ್ಕೂ ನಮ್ಗೆ ಜ್ಞಾನ ಬುದ್ಧಿ ಬೇಕು. ಅಂಥದ್ದನ್ನ ಪಡ್ಕೊಳ್ಳೋದಕ್ಕೆ ಈ ಮಾರ್ಗಶಿರ ಮಾಸ ತುಂಬಾ ಉತ್ತಮವಾಗಿರ್ತಕ್ಕಂಥದ್ದು. ಜೊತೆಗೆ ಸರ್ಪದೋಷ, ಪಿತೃದೋಷ, ಸ್ತ್ರೀ ಶಾಪ, ಕುಜದೋಷ ಅಂತ ಏನೆಲ್ಲ ಇರುತ್ತೋ ಅದೆಲ್ಲವನ್ನು ಸಹ ನಿವಾರಣೆ ಮಾಡ್ಕೊಳ್ಬಹುದು. ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ದೂರ ಮಾಡ್ಕೊಳ್ಬೋದು. ಕುಜದೋಷದಿಂದ ಉಂಟಾಗ್ತಕ್ಕಂತಹ ಮದುವೆ ವಿಳಂಬ ಆಗ್ತಾ ಇರುತ್ತೆ ಅಂತ ತೊಂದರೆಯನ್ನ ದೂರ ಮಾಡ್ಕೊಳ್ಬಹುದು. ಸಂತತಿ ಅಂದ್ರೆ ಸಂತಾನ ಆಗ್ತಾ ಇರೋದಿಲ್ಲ, ಗರ್ಭ ಸಮಸ್ಯೆಗಳು ವಿಪರೀತ ಕಾಡ್ತಾ ಇರುತ್ತೆ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಅಥವಾ ಪುರುಷರಲ್ಲಿ ವೀರ್ಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಕಾಡ್ತಾ ಇರುತ್ತೆ. ಅಂತವರೆಲ್ಲರೂ ಸಹ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಅಂದ್ರೆ ಈ ಒಂದು ಕುಜನಿಗೆ ಅಧಿಪತಿ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಷಷ್ಠಿನೂ ಬರುತ್ತೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಇದು ಅತ್ಯದ್ಭುತವಾದ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ಸುಬ್ರಹ್ಮಣ್ಯನನ್ನು ಯಾರು ಆರಾಧನೆ ಮಾಡ್ತಾರೋ ಅವರೆಲ್ಲರಿಗೂ ಇರ್ತಕ್ಕಂಥ ಕಾಳ ಸರ್ಪ ದೋಷ ಇರ್ಬೋದು, ಬೇರೆ ಬೇರೆ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರ್ತದೆ, ಅಂಥದ್ದೆಲ್ಲವನ್ನು ಸಹ ದೂರ ಮಾಡ್ಕೊಳ್ಬೋದು. ಇನ್ನು ಮುಖ್ಯವಾಗಿ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನ ಗುರುವಾರದಲ್ಲಿ ಮಾಡ್ಕೊಂಡ್ರೆ ಎಂಥದ್ದೇ ಕಡು ಬಡತನ, ದಾರಿದ್ರ್ಯ, ದಟ್ಟ ದರಿದ್ರತೆ ಅಂತ ಹೇಳ್ತಾರೆ, ಬಡತನ ಅಂತ ಹೇಳ್ತಾರೆ, ದುಡ್ಡೇ ಇರಲ್ಲ ಅಂತ ಹೇಳ್ತಾರೆ. ಇವಾಗಿನ ಕಾಲಕ್ಕೆ ಯಾವಾಗಿನ ಕಾಲಕ್ಕೂ ದುಡ್ಡು ಅನ್ನೋದು ತುಂಬಾ ಮುಖ್ಯ. ಎಲ್ಲಾ ತರದ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೂ ಪ್ರತಿಯೊಬ್ಬರಿಗೂ ಸಹ ಎಷ್ಟೇ ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ರು ಸಹ ಹಣದ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದ ಒಂದು ಸಮಸ್ಯೆಗಳು ಇರುತ್ತೆ ಹಣಕ್ಕೆ ಸಂಬಂಧಪಟ್ಟಿದ್ದು. ಅಂತವರೆಲ್ಲರೂ ಸಹ ಮಾರ್ಗಶಿರ ಮಾಸದಲ್ಲಿ ಗುರುವಾರದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ಬೋದು. 4 ಗುರುವಾರ ಮಾಡ್ಬೋದು, ಅಥವಾ ಒಂದೇ ಗುರುವಾರನಾದ್ರೂ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ಬೇಕು. ಸಂಜೆ ಸಮಯದಲ್ಲಿ ಅಥವಾ ಬೆಳಗಿನ ಸಮಯದಲ್ಲಿ, ಯಾವ ಸಮಯದಲ್ಲಾದ್ರೂ ಸರಿ ಲಕ್ಷ್ಮೀ ಪೂಜೆ ಅನನ್ಯವಾಗಿ ಯಾರು ಮಾಡ್ತಾರೋ ಭಕ್ತಿಯಿಂದ ಅವರಿಗೆ ಲಕ್ಷ್ಮಿ ಒಲಿತಾಳೆ. ಯಾಕಂದ್ರೆ ನಾರಾಯಣನ ಮಾಸ ಇದು. ಹಾಗಾಗಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡ್ಕೊಳ್ತಾ ಅಷ್ಟ ದರಿದ್ರತೆಯನ್ನು ದೂರ ಮಾಡ್ಕೊಂಡು ಅಷ್ಟೈಶ್ವರ್ಯವನ್ನ ಪಡ್ಕೊಳ್ಬಹುದು ಅನ್ನೋ ಪ್ರತೀತಿ ಇದೆ ನಮ್ಮ ಪುರಾಣಗಳಲ್ಲಿ. ಒಂದೊಂದು ಮಾಸಕ್ಕೂ ಒಂದೊಂದು ಪೌರ್ಣಮಿನಲ್ಲಿ ಒಂದೊಂದು ನಕ್ಷತ್ರ ಬರುತ್ತಲ್ಲ, ಆ ನಕ್ಷತ್ರಕ್ಕೆ ಅನುಗುಣವಾಗಿ ಒಂದೊಂದು ಮಾಸ ಬರ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರ ಇದ್ದಾಗ ಕಾರ್ತಿಕ ಮಾಸ, ಪೂರ್ವಾಷಾಢ ನಕ್ಷತ್ರ ಇದ್ದಾಗ ಆಷಾಢ ಮಾಸ, ಶ್ರವಣ ನಕ್ಷತ್ರ ಇದ್ದಾಗ ಶ್ರಾವಣ ಮಾಸ. ಹೀಗೆ ಶ್ರಾವಣ ಮಾಸದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ. ಆ ಲಕ್ಷ್ಮೀ ಪೂಜೆಯನ್ನ ಶ್ರಾವಣ ಮಾಸದಲ್ಲಿ ಮಾಡ್ತಕ್ಕಂಥದ್ದು ಅದ್ರ ಬರ್ತಕ್ಕಂಥ ಫಲಕ್ಕಿಂತ ಅಧಿಕ ಫಲ, 1000 ಪಟ್ಟು ಫಲ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ರೆ ಬರ್ತಕ್ಕಂಥದ್ದು. ಸರಳವಾಗಿ ಆದ್ರೂ ಸರಿ ಪ್ರತಿಯೊಬ್ಬರು ಸಹ ಗುರುವಾರದಲ್ಲಿ ಲಕ್ಷ್ಮೀ ನಾರಾಯಣರನ್ನ ಯಾರು ಆರಾಧಿಸ್ತಾರೋ ಪೂಜಿಸ್ತಾರೋ ಅವರಿಗೆ ಅಮ್ಮನವರ ಕೃಪೆ ಅನನ್ಯವಾಗಿ ಆಗುತ್ತೆ. ಇರ್ತಕ್ಕಂತಹ ಹಣದ ಸಮಸ್ಯೆ ಎಲ್ಲವೂ ದೂರ ಆಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ಚರ್ಮದ ಕಾಯಿಲೆಗಳು, ಚರ್ಮಕ್ಕೆ ಸಂಬಂಧಪಟ್ಟಂತ ಅಲರ್ಜಿಗಳು, ಹಾಗೆ ಮದುವೆ ಸಂತಾನಕ್ಕೆ ಇರ್ತಕ್ಕಂಥ ತೊಂದರೆಗಳು, ಸರ್ಪ ದೋಷಗಳು ನಿವಾರಣೆ ಆಗುತ್ತೆ. ಇನ್ನು ಮುಖ್ಯವಾಗಿ ಈ ಮಾಸದಲ್ಲಿ ಆಂಜನೇಯನನ್ನ ಆರಾಧನೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದ್ರೆ ಈ ಮಂಗಳ ಅಂತ ಹೇಳ್ತೀವಿ, ಕುಜ ಅಂತ ಹೇಳ್ತೀವಿ, ಇಂತಹ ಒಂದು ದೋಷವನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ನೆಗೆಟಿವ್ ಎನರ್ಜಿಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಸೌಂದರ್ಯವನ್ನ ಪಡ್ಕೊಳ್ತಕ್ಕಂಥದ್ದು, ಭಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು. ನೋಡಿ, ನಾವು ಆಂಜನೇಯನನ್ನ ನೋಡಿದಾಗ ಈ ರಾಮಾಯಣದಲ್ಲಿ ಒಂದೊಂದು ವಿಚಾರ ಮನಮುಟ್ಟುವಂತೆ ಇರುತ್ತೆ. ಒಂದು ತಮ್ಮ ಹೇಗಿರ್ಬೇಕು ಅನ್ನೋದಕ್ಕೆ ನೋಡಿದ್ರೆ ಭರತ ಮತ್ತು ಲಕ್ಷ್ಮಣರನ್ನ ನೋಡ್ಬೋದು, ಅಣ್ಣ ಹೇಗಿರ್ಬೇಕು ಅಂತಂದ್ರೆ ರಾಮನನ್ನ ನೋಡ್ಬೋದು, ಒಂದು ಹೆಂಡತಿ ಹೇಗಿರ್ಬೇಕು ಅನ್ನೋದಾದ್ರೆ ಸೀತೆಯನ್ನ ನಾವು ನೋಡ್ಬೋದು. ಹಾಗೆ ಒಬ್ಬ ದಾಸ, ಒಬ್ಬ ಭಕ್ತ ಹೇಗಿರ್ಬೇಕು ಅನ್ನೋದಾದ್ರೆ ಹನುಮಂತನನ್ನ ನೋಡ್ಬೇಕು, ಒಂದು ತಾಯಿ ಹೇಗಿರ್ಬೇಕು ಅನ್ನೋದಾದ್ರೆ ಸೌಮಿತ್ರಿಯನ್ನ ನೋಡ್ಬೇಕು. ಹೀಗೆ ಒಂದೊಂದನ್ನು ನಾವು ನೋಡ್ಬೇಕು. ತಾಯಿ ಹೇಗಿರ್ಬಾರ್ದು ಅನ್ನೋದಾದ್ರೆ ಕೈಕೇಯಿಯನ್ನ ನೋಡ್ಬೋದು. ಹಾಗೆ ನಾವು ಯಾವ ಜಾಗದಲ್ಲಿ ಇರ್ತೀವಿ ಅಂತಲ್ಲ, ಯಾವ ವ್ಯಕ್ತಿತ್ವ ನಮ್ಮದಾಗಿರೋದು ಅನ್ನೋದಕ್ಕೆ ನಮ್ಗೆ ದಶರಥನ ಆ ರಾಜ್ಯದಲ್ಲಿರ್ತಕ್ಕಂಥ ಕೈಕೇಯಿ ಹೇಗಿರ್ಬಾರ್ದು ಅನ್ನೋದು ಗೊತ್ತು. ಕೈಕೇಯಿ ಇರೋದನ್ನ ನೋಡಿದ್ರೆ ನಾವ್ ಎಲ್ಲಿದ್ದೀವಿ, ಆಕೆ ಗುಣ ಏನು ಅಂತ ನೋಡ್ಬೋದು. ಯಾವ ಒಂದು ವಾತಾವರಣಕ್ಕೆ, ಯಾವ ಒಂದು ಮನಸ್ಥಿತಿಗೆ ಒಳಗಾಗಿದ್ರು. ಹಾಗೆ ಲಂಕೆಯಲ್ಲಿರ್ತಕ್ಕಂಥ ವಿಭೀಷಣ ಹೇಗೆ ದೈವ ಭಕ್ತನಾಗಿದ್ದ ಅಂದ್ರೆ ಇದಕ್ಕೆ ಪರಿಸರ ಕಾರಣ ಅಲ್ಲ, ಸ್ವತಃ ಆ ವ್ಯಕ್ತಿ ಕಾರಣ ಆಗ್ತಾರೆ ಅನ್ನೋದನ್ನ ನಾವ್ ಇಲ್ಲಿ ಕಲಿಬಹುದು. ಇಂತಹ ಅದ್ಭುತವಾದ ವಿಚಾರವನ್ನ ನಮ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ರಾಮಾಯಣ. ಹಾಗೆ ಸುಂದರಕಾಂಡ, ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ಪರ್ವ ಸುಂದರಕಾಂಡ, ಅದರಲ್ಲಿ ಹನುಮಂತನ ಗುಣಗಾನ ಮಾಡ್ತಾ ಇದ್ರೆ ಹನುಮಂತನ ಶಕ್ತಿಯನ್ನ, ಶೌರ್ಯವನ್ನ ತೋರಿಸ್ತಾ ಇರ್ತಾರೆ. ಸುಂದರೋ ಸುಂದರೋ ರಾಮಃ, ಸುಂದರೋ ಸುಂದರೋ ಸೀತಾ, ಸುಂದರೋ ಸುಂದರ ಲಂಕ, ಸುಂದರೋ ಸುಂದರ ಕಪಿಹಿ. ಅಂದ್ರೆ ಎಲ್ಲಾ ಸುಂದರತೆಯಲ್ಲಿ ನೋಡಿದ್ರೆ ಎಷ್ಟು ಸೌಂದರ್ಯ ಅನ್ನೋದು ರಾಮನಲ್ಲಿರುತ್ತೆ, ಸೀತೆಯಲ್ಲಿರುತ್ತೆ, ಅದೇ ಲಂಕಾದಲ್ಲಿರುತ್ತೆ. ಹಾಗೆ ಹನುಮಂತನಲ್ಲಿ ಸಹ ಸುಂದರತೆ ಅನ್ನೋದಿರುತ್ತೆ, ಸೌಂದರ್ಯ ಅನ್ನೋದಿರುತ್ತೆ ಅನ್ನೋದಕ್ಕೆ ಸುಂದರ ಕಾಂಡದಲ್ಲಿ ಅದ್ಭುತವಾಗಿ ಹೇಳಿರ್ತಕ್ಕಂಥದ್ದು. ಒಂದೊಂದು ಆ ಒಂದು ಸ್ತೋತ್ರವನ್ನ ನೋಡ್ತಾ ಇದ್ರೆ, ಆ ಸುಂದರಕಾಂಡದಲ್ಲಿ ಹೋಗ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ಹನುಮಂತನ ಶಕ್ತಿ, ಶೌರ್ಯ, ಗುಣ, ಸಾಹಸ, ಧೈರ್ಯ, ಆತನ ಒಂದು ಭಕ್ತಿ ಎಲ್ಲವೂ ಸಹ ನಾವು ಹನುಮಂತನನ್ನ ನೆನೆಸಿದ್ರೆ ಸಾಕು ಈ ಮಾಸದಲ್ಲಿ ಅಲ್ಲಿ ರಾಮ ಇರ್ತಾನೆ, ರಾಮನನ್ನ ನೆನೆಸಿದ್ರೆ ಹನುಮಂತ ಇರ್ತಾನೆ. ಎಲ್ಲ ಕಷ್ಟಗಳನ್ನ ನಾವು ನೀಗಿಸ್ಕೊಂಡ್ಬಿಡ್ಬೋದು ಇಲ್ಲಿ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಹನುಮಂತನಿಗೆ ಜೇನುತುಪ್ಪವನ್ನ ಯಾರು ಕೊಡ್ತಾರೋ, ಕೊಟ್ಟು ಅರ್ಚನೆಯನ್ನ ಮಾಡಿಸ್ತಾರೋ ಅಥವಾ ಆರಾಧನೆಯನ್ನ ಮಾಡ್ತಾರೋ, ಪೂಜೆಯನ್ನ ಮಾಡ್ತಾರೋ, ಪ್ರದಕ್ಷಿಣೆಯನ್ನ ಮಾಡ್ತಾರೋ, ಹನುಮಂತ ಸಂಪೂರ್ಣ ಅನುಗ್ರಹವನ್ನು ಕೊಡ್ತಕ್ಕಂಥದ್ದು. ನಮ್ಗೆಲ್ಲ ಗೊತ್ತು, ತಾಯಿ ಸೀತಾದೇವಿ ಸಿಂಧೂರವನ್ನ ಹಚ್ಕೊಂತಾರೆ ಹಣೆಗೆ. ಹನುಮಂತ ಕೇಳ್ತಾನೆ ಯಾತಕ್ಕೆ ಅಂತ ಕೇಳಿದಾಗ, ಶ್ರೀರಾಮನ ಕಲ್ಯಾಣಕ್ಕೋಸ್ಕರ, ಆಯಸ್ಸಿಗೋಸ್ಕರ, ಒಳ್ಳೇದು ಶ್ರೇಯಸ್ಸಿಗೋಸ್ಕರ ಅಂದಾಗ ಸೀತಾಮಾತೆ ಹಣೆನಲ್ಲಿ ಎಷ್ಟು ಹಚ್ಕೊಂಡ್ರೇನೆ ಇಷ್ಟು ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾನು ಹಚ್ಕೊಳ್ತೀನಿ, ರಾಮನಿಗೆ ಇನ್ನಷ್ಟು ಒಳ್ಳೇದಾಗ್ಲಿ ಅನ್ನೋ ಒಂದು ಭಕ್ತಿ, ಅಂತಹ ಒಂದು ಪ್ರೀತಿ, ಅನನ್ಯವಾದ ಪ್ರೀತಿ. ಹಾಗಾಗಿ ಯಾರು ಸಿಂಧೂರವನ್ನ ಹನುಮಂತನಿಗೆ ಕೊಟ್ಟು ಅರ್ಚನೆಯನ್ನ ಮಾಡಿಸ್ತಾರೋ ಅಥವಾ ಸಿಂಧೂರವನ್ನ ಹನುಮಂತನಿಗೆ ಹಚ್ಚೋದಕ್ಕೆ ಹೇಳ್ತಾರೋ ಅವ್ರಿಗೆಲ್ಲರಿಗೂ ಸಹ ಆಯಸ್ಸು ಅನ್ನೋದು ವೃದ್ಧಿ ಆಗುತ್ತೆ, ಶ್ರೇಯಸ್ಸು ಹಾಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಹಾಗೆ ವೀಳ್ಯದೆಲೆ ಹಾರವನ್ನ ಹಾಕಿದಾಗ ಮನಸ್ಸಿನಲ್ಲಿರ್ತಕ್ಕಂಥ ಕೋರಿಕೆಗಳೆಲ್ಲವೂ ಸಹ ನೆರವೇರ್ಬಿಡುತ್ತೆ. ಹಾಗೆ ಹನುಮಂತನಿಗೆ ಸ್ವಲ್ಪವಾದ್ರೂ ಜೇನುತುಪ್ಪವನ್ನು ಕೊಟ್ಟು ಅಭಿಷೇಕವನ್ನ ಮಾಡಿಸೋದು ಅಥವಾ ನೈವೇದ್ಯವಾಗಿ ಕೊಡತಕ್ಕಂಥದ್ದು ಮಾಡಿದ್ದೆ ಆದ್ರೆ ಅದು ಮಧುರವಾಗಿರ್ತಕ್ಕಂಥದ್ದು. ಅವರ ಜೀವನದಲ್ಲೂ ಸಹ ಕಷ್ಟಗಳೆಲ್ಲವೂ ನೀಗಿ ಮಧುರತೆ ಅನ್ನೋದು ಬರುತ್ತೆ. ಇನ್ನು ಮಧು ಪುಷ್ಪ ಅಂತ ಇರುತ್ತೆ ಅಂತ ಉಲ್ಲೇಖ ಇರುತ್ತೆ. ಆ ಪುಷ್ಪವನ್ನ ಕೊಟ್ಟು ಹನುಮಂತನಿಗೆ ಅರ್ಚನೆಯನ್ನ ಮಾಡುದು. ಮನೆಯಲ್ಲಾದ್ರೂ ಸರಿ ಹನುಮಂತನ ಫೋಟೋ ಇದ್ರೆ ಹನುಮಂತನಿಗೆ ಈ ಒಂದು ಸಿಂಧೂರವದಿಂದ ಅರ್ಚನೆ ಮಾಡೋದು ಅಥವಾ ವೀಳ್ಯದೆಲೆ ಹಾರವನ್ನ ಹಾಕ್ತಕ್ಕಂಥದ್ದು ಅಥವಾ ಜೇನುತುಪ್ಪವನ್ನ ನೈವೇದ್ಯ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನ ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ ಅಂದ್ರೆ ಮನೆಯಲ್ಲಾದ್ರೂ ಇದು ಮಾಡ್ಕೊಂಡಾಗ ಆ ಮನೆಯಲ್ಲಿರ್ತಕ್ಕಂಥ ದರಿದ್ರತೆ ದೂರ ಹೋಗಿ ಏನು ಸೋಲು ಅನ್ನೋದು, ಭಯ ಅನ್ನೋದು, ಅನಾರೋಗ್ಯ ಅನ್ನೋದು, ಶತ್ರುತ್ವದ ಬಾಧೆ ಇದ್ರೆ, ಹಾಗೆ ನಕಾರಾತ್ಮಕವಾದ ದುಷ್ಟಶಕ್ತಿಗಳು ಇದ್ರೆ ಅದೆಲ್ಲವೂ ಸಹ ದೂರ ಹೋಗ್ತಕ್ಕಂಥದ್ದು. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ನಾವೆಲ್ಲರೂ ಸಹ ಪರಮಾತ್ಮನ ಕೃಪೆಗೆ ಒಳಗಾಗ್ಬೇಕು. ಬರೀ ಏನು ಕಷ್ಟ ಇದೆ, ಏನೋ ಆಗ್ತಾ ಇಲ್ಲ ಅಂತ ಕೊರಗೋದಕ್ಕಿಂತ ಏನಾದ್ರೂ ಮಾಡ್ತೀವಿ, ಮಾಡಿದ್ರೆ ಮಾತ್ರ ಒಳ್ಳೇದಾಗುತ್ತೆ. ಕೊರಗದ್ರೆ ಏನು ಒಳ್ಳೇದಾಗೋದಿಲ್ಲ. ಕಷ್ಟ ಇದೆ ಅಂತ ಹೇಳ್ಕೊಂಡ್ರೆ ಏನು ಒಳ್ಳೇದಾಗೋದಿಲ್ಲ. ಏನು ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಎಷ್ಟೋ ಜನ ಕಷ್ಟ ಇದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಸಮಯವನ್ನು ವ್ಯರ್ಥ ಮಾಡ್ಕೊಳ್ತಾರೆ. ಅದ್ರ ಬದಲಾಗಿ ನಾವೇನಾದ್ರೂ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿಯನ್ನ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ. ಇಲ್ಲ ನಾವ್ ಏನೋ ಮಾಡಕ್ ರೆಡಿ ಇಲ್ಲ, ನಮ್ಗೆ ದುಡ್ಡಿಲ್ಲ, ನಾವು ಖರ್ಚು ಮಾಡಕ್ ರೆಡಿ ಇಲ್ಲ, ನಾವು ಈ ತರ ಮಾಡಕ್ ನಮ್ಗೆ ಇಷ್ಟ ಇಲ್ಲ, ನಂಬಿಕೆ ಇಲ್ಲ ಅಂತಂದ್ರೆ ಕೊರಗೋದಾದ್ರೂ ನಿಲ್ಲಿಸ್ಬೇಕು. ಕೊರಗ್ತಾ ಇದೀವಿ ಅಂದ್ರೆ ಏನಾದ್ರೂ ಮಾಡ್ಬೇಕು. ಈ ವ್ಯತ್ಯಾಸವನ್ನ ಗಮನಿಸ್ಕೊಳ್ಳಿ. ತುಂಬಾ ಕಷ್ಟ ಇದೆ, ಕೊರಗ್ತಾ ಇದೀವಿ, ನಷ್ಟ ಆಗ್ತಾ ಇದೆ, ಏನಾದ್ರೂ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಒಂದು ಪ್ರಯತ್ನ ಮಾಡಿ ಒಂದು ಫಲವನ್ನ ಪಡ್ಕೊಳ್ಬೋದು. ಇಲ್ಲ ನಾವ್ ಇದ್ದಂಗೆ ಇರ್ತೀವಿ, ಏನಿರುತ್ತೋ ನಮ್ಮ ಹತ್ರ ನಾವು ಹಾಗೆ ಇರ್ತೀವಿ, ನಮ್ಗೆ ಯಾವ ಕಷ್ಟನೂ ಇಲ್ಲ, ನಾವ್ ಅದನ್ನ ಸಹಿಸ್ಕೊಂತೀವಿ ಅನ್ನೋದಾದ್ರೆ ಹಂಗೆ ಇರ್ಬೋದು. ಬಯಸಿದ್ರೆ ಒಳ್ಳೇದಾಗ್ಬೇಕು ಅಂದ್ರೆ ಒಂದು ಪ್ರಯತ್ನವನ್ನ ಮಾಡಿ ಅದ್ರಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ಜೇನುತುಪ್ಪವನ್ನ ಕೊಟ್ಟು ನೋಡಿ, ಖಂಡಿತ ಒಳ್ಳೇದಾಗುತ್ತೆ. ಪಾರಿಜಾತ ಹೂಗಳಿಂದ ಹನುಮಂತನನ್ನ ಅಷ್ಟೋತ್ತರದಿಂದ ಪೂಜೆ ಮಾಡ್ಕೊಳ್ಬೇಕು, ಇಲ್ಲ ರಾಮನಾಮವನ್ನ ಜಪ ಮಾಡಿ ಪೂಜೆ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ, ಎಲ್ಲ ಶಾಪಗಳು ದೋಷಗಳು ನಿವಾರಣೆ ಆಗುತ್ತೆ, ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಕೃಪೆ ಆಗುತ್ತೆ. ನೋಡಿ, ಮಾರ್ಗಶಿರ ಮಾಸದಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಲಕ್ಷ್ಮೀನಾರಾಯಣರ ಆರಾಧನೆ ಮಾಡ್ಕೊಂಡು ಸೌಭಾಗ್ಯವನ್ನ ಹಾಗೆ ಸಂಪತ್ತನ್ನ ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಂಡು ಚರ್ಮ ವ್ಯಾಧಿಗಳನ್ನ, ಅಲರ್ಜಿಯನ್ನ, ಸಂತಾನ ಮತ್ತು ಮದುವೆಯಲ್ಲಿರ್ತಕ್ಕಂಥ ವಿಳಂಬಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಹನುಮಂತನನ್ನ ಧ್ಯಾನ ಮಾಡ್ತಾ ಪೂಜೆ ಮಾಡ್ತಾ ಸಂಸಾರ ಸುಖದಲ್ಲಿ ಇರ್ತಕ್ಕಂಥದ್ದು, ಹಾಗೆ ಭಕ್ತಿ ಜ್ಞಾನದಲ್ಲಿ ಇರ್ತಕ್ಕಂಥದ್ದು, ಹಾಗೆ ಎಲ್ಲ ದುಷ್ಟಶಕ್ತಿಗಳನ್ನ ನಾಶ ಮಾಡ್ಕೊಳ್ತಕ್ಕಂಥದ್ದು, ಧೈರ್ಯವನ್ನ ತಂದ್ಕೊಳ್ತಕ್ಕಂಥದ್ದು, ಎಲ್ಲ ಸುಖ ಸೌಂದರ್ಯಗಳನ್ನ ಪಡ್ಕೊಳ್ತಕ್ಕಂಥದ್ದು. ಈ ರೀತಿ ಎಲ್ಲವೂ ಒಟ್ಟಾಗಿ ಸಿಗುತ್ತೆ ಅನ್ನೋದಾದ್ರೆ ಈ ಮಾರ್ಗಶಿರ ಮಾಸದಲ್ಲಿ ತಪ್ಪದೆ ಈ ನೈವೇದ್ಯವನ್ನ ಮಾಡಿ, ಇದರಿಂದ ಅರ್ಚನೆಯನ್ನ ಮಾಡಿ ಎಲ್ಲ ದೋಷಗಳಿಂದ ಶಾಪಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬೇಕು ಅನ್ನೋದು ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪ್ರಶ್ನೆಗಳಿಗೂ ಸಹ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು ಮಾರ್ಗಶಿರ ಮಾಸ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಂ ಅಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಫಲೇತ್. ಇದೆಲ್ಲವೂ ಸಹ ಬರುತ್ತೆ. ಬುದ್ಧಿ ಬರುತ್ತೆ, ಬಲ ಬರುತ್ತೆ, ಧೈರ್ಯ ಬರುತ್ತೆ, ಆರೋಗ್ಯ ಬರುತ್ತೆ, ವಾಕ್ ಸಿದ್ಧಿ ಆಗುತ್ತೆ, ಸೋಮಾರಿತನ, ಅಜಾಡ್ಯಂ ಅಂದ್ರೆ ಸೋಮಾರಿತನ ನಿವಾರಣೆ ಆಗುತ್ತೆ, ಸೌಂದರ್ಯ ಬರುತ್ತೆ, ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ವಾಕ್ಪಟುತ್ವಂ ಅಂದ್ರೆ ಶಾಸನ, ಆ ಸಿದ್ಧಿ ಆಗುತ್ತೆ, ನಾವೇನ್ ಮಾತಾಡೋದು ಅದು ಒಳ್ಳೇದಾಗ್ತಾ ಇರುತ್ತೆ. ಹಾಗೆ ಧೈರ್ಯನೂ ಬರುತ್ತೆ. ಹನುಮಂತನ ಸ್ಮರಣೆಯನ್ನ ಮಾರ್ಗಶಿರ ಮಾಸದಲ್ಲಿ ಮಾಡೋದು. ಈ ತರ ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ.